ನೋಡಿ, ಸೀರಿಯಲ್ ಹಾಕಿ ನಿಲ್ಸ್ಬಿಟ್ಟಾರೆ ಹಂಗೆ. ಏಕ ಇಲ್ಲ, ಆ ಮೂಲೆವರೆಗೂ ಇದ್ದಾವೆ ಗಾಡಿ. ಯಪ್ಪ ದೇವ್ರೆ, ಎಲ್ಲಿದ್ದು ಇಡೋ ಬರೋ ಗಾಡಿ ಎಲ್ಲ ಇಲ್ಲೇ ಇರಂಗವೆ. ಹಿಂಗಾದ್ರೆ
ಗಾಡಿಗಳು ನೋಡ್ರಿ ಸ್ವಾಮಿ, ನಿಲ್ಸೋಕ್ಕೆ ಜಾಗ ಇಲ್ಲ, ಅಲ್ಲೆಲ್ಲ ಕೋಕ್ ಗಾಡಿಗಳು. ಎಲ್ಲಿ ನಿಲ್ಲಿಸ್ತೀಯಪ್ಪ ಗಾಡಿಗಳನ್ನ? ನೋಡಿದ್ರ ಅಷ್ಟು ಹೊಡ್ಕೊ ಬಂದಿದ್ದು ಪ್ರಯೋಜನ ಇಲ್ದಂಗೆ ಅಂಟೆ. ಮನಸ್ಸಿಗೆ ಒಂಥರ ಸಮಾಧಾನವಾಗಿರುತ್ತೆ ನೋಡಿ. ಸೂರ್ಯ ಮುಳುಗ್ತಾ ಇರೋದು, ಹೊತ್ತು ಮುಳುಗ್ತಾ ಇರೋದು ಹೆಂಗೆ ಕಾಣ್ತಿದೆ ಅಂದರೆ ನೋಡಲ್ಲೆಲ್ಲ ಬೀಚಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಜನಗಳು ಸಿಕ್ಕಾಪಟ್ಟೆ ಇದ್ದಾರೆ ಇಲ್ಲಿ.
ಎಲ್ಲ ರೆಡಿ ಆಗಿದೆ ನೋಡಿ. ಚಿಕನ್ ತೊಳೆದಿಕ್ಕಿದ್ದೀನಿ, ಕ್ಯಾಮ್ರಾದಲ್ಲಿ ಒಂಥರ ಕಾಣ್ತೈತೆ. ಟೊಮೊಟೊ ಇಷ್ಟು ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅಂದರೆ ಶುಂಠಿ ಬೆಳ್ಳುಳ್ಳಿ ನಾನೇ ತಗ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಮಣಿಪಾಲ್ ಖಾಲಿ ಮಾಡ್ಕೊಂಡು ಬಂದೆ, ಲೋಡ್ ಆಗಿಲ್ಲ ನಿನ್ನೆ, ಲೋಡ್ಗಳಿಲ್ಲ. ಮಧ್ಯಾಹ್ನಕ್ಕೆ ಬಂದ್ಬಿಟ್ಟೆ, 1 ಗಂಟೆಗೆಲ್ಲ ಮಂಗಳೂರಾಗಿದ್ದೆ, ಲೋಡ್ ಇಲ್ಲ. ಇವತ್ತು ನಿನ್ನೆ ನಮ್ದು ಆ ಗಾಡಿ ನಿನ್ನೆ ಲೋಡಾಗಿ ಹೋಗ್ಬಿಡ್ತು. ನನ್ನ ಗಾಡಿ ಇವಾಗ ಲೋಡ್ಗೆ ಹೋಗಿತ್ತು, ಬೆಳಗ್ಗೆ ಲೋಡ್ ಮಾಡ್ಕೊಂಡು ಬಂದೈತೆ. ಮಾಮೂಲಿ ಹೊಸಪೇಟೆಗೆ ಈ ಸಲಿನೂ ಲೋಡೇ ಇಲ್ಲ. ಒಂದೇ ಒಂದು ಕಂಪ್ನಿ ಬಿಟ್ಟರೆ ಬೇರೆ ಕಂಪ್ನಿ ಲೋಡೇ ಬರ್ತಾ ಇಲ್ಲ. ಅಲ್ಲಿ ಮತ್ತೆ ಶಾಂಪಲ್ ಅಂತೇಳಿ ರಾತ್ರಿ 10-11 ಗಂಟೆ ಮಾಡಿಬಿಡ್ತಾನೆ. ಬರೀ ಈ ಕಂಪ್ನಿ ಬಿಟ್ಟರೆ ಬೇರೆ ಕಂಪ್ನಿ ಬೇರೆ ಲೋಡೇ ಬರ್ತಾ ಇಲ್ಲ. ಇವತ್ತು ಆ ಕಂಪ್ನಿಗೆ ಹೆಚ್ಚು ಕಮ್ಮಿ 40 ಗಾಡಿ ಲೋಡ್ ಆಗವೆ. ಅದೊಂದೇ ಕಂಪ್ನಿ, ಬೇರೆ ಕಂಪ್ನಿ ಲೋಡಿಲ್ಲ. ಅಲ್ಲಿ ಬೇಗ ಖಾಲಿ ಆಗಲ್ಲ, ಏನಿಲ್ಲ, ದೊಡ್ಡ ಸಮಸ್ಯೆ. HRG company ವಾಪಸ್ ಅದೇ ಕಂಪ್ನಿ ಕೊಟ್ಟಿದ್ದಾರೆ. ಮಂಗಳೂರಲ್ಲಂತೂ ಗಾಡಿ ರಾಶಿ ರಾಶಿ ಗಾಡಿ ಇದ್ದಾವೆ, ರಾಶಿ ರಾಶಿ ಗಾಡಿ, ಲೋಡ್ಗಳೇ ಇಲ್ಲ. ಡೈಲಿ 300, 400, 500 ಗಾಡಿ ಲೋಡ್ ಆಗತ್ತವ, 100 ಗಾಡಿ ಲೋಡ್ ಆಗ್ತಾ ಇಲ್ಲ. 100, 150 ಗಾಡಿ. ಇಲ್ಲಿ ನೋಡಿ, ಗಾಡಿ ನೋಡಿ ಎಷ್ಟವೆ ನೋಡಿ, ಸೀರಿಯಲ್ ಹಾಕಿ ನಿಲ್ಸ್ಬಿಟ್ಟಾರೆ ಹಂಗೆ. ಏಕ ಇಲ್ಲ, ಆ ಮೂಲೆವರೆಗೂ ಇದ್ದಾವೆ ಗಾಡಿ. ಯಪ್ಪ ದೇವ್ರೆ, ಎಲ್ಲಿದ್ದು ಇಡೋ ಬರೋ ಗಾಡಿ ಎಲ್ಲ ಇಲ್ಲೇ ಇರಂಗವೆ. ಹಿಂಗಾದ್ರೆ ಲೋಡ್ಗಳು ಎಲ್ಲಿಂದ ಬರ್ತವೆ? ಇಷ್ಟೇ ಅಲ್ಲ, ಇನ್ನೂ ಅಲ್ಲೆಲ್ಲ ಬೇಜಾನವೆ ನೋಡಿಲ್ಲಲ್ಲ ಡ್ರೈವರ್ಗಳು.
ಇಲ್ಲಿ ನೋಡಿ ಗಾಡಿ, ಕ್ರೇನ್ ಬಂತು, ಕ್ರೇನ್ ಬಂತು, ಕ್ರೇನ್ ಬಂತು. ಅಪೋಸಿಟ್ ಕ್ರೇನ್ ಬಂದ್ಬಿಡುತ್ತೆ. ಇಲ್ಲಿ ನೋಡಿ ಗಾಡಿಗಳು ಎಷ್ಟಿವೆ, ಎರಡು ಕಡೆ ಗಾಡಿ ನೋಡಿ. ನೋಡಿದ್ರ, ಎರಡು ಕಡೆ ಗಾಡಿ ನಿಲ್ಸ್ಕೊಂಬಿಟ್ಟವ್ರೆ. ಆಪೋಸಿಟ್ ಗಾಡಿ ಬಂದರೂ ಪಾಸ್ ಆಗಂಗಿಲ್ಲ, ಜಾಗ ಇಲ್ಲ. ಇರೋ ಬರೋ ಪೂರ್ತಿ ಜಾಗ ಫುಲ್ ಆಗ್ಬಿಟ್ಟವೆ ಗಾಡಿಗಳು. ಅಯ್ಯೋ, ಹೆಂಗೋ ನಮ್ಮ ಒಂದು ಸ್ವಲ್ಪ ಆಫೀಸು ಡೈರೆಕ್ಟ್ ಕೂಡ ಆಫೀಸ್ ಆಗಿರೋದ್ರಿಂದ ನಮ್ಗೆ ಲೋಡ್ ಆಗ್ತಾ ಇದ್ದಾವೆ. ಇಲ್ಲ ಅಂದರೆ ನಮ್ಮವನು ಆಲ್ಟಾಗಿ ಆಲ್ಟಾಗಿ ಲೋಡ್ ಆಗೋದು. ಆ ಆಫೀಸಲ್ಲೂ ಈ ನಡುವೆ ಗಾಡಿಗಳು ಜಾಸ್ತಿ ಆಗ್ಬಿಡವೆ. ಹಂಗಾಗಿ ಏನಾಗ್ತೈತೆ, ಎಲ್ಲರಿಗೂ ಕೊಡಬೇಕಲ್ಲ. ನಿನ್ನೆ ನಮ್ದು ಆ ಗಾಡಿ ಲೋಡಾಗಿ ಹೋಗ್ಬಿಡ್ತು, ನಂದು ಲೋಡಾಗಿಲ್ಲ. ನಂದು ಲೋಡು ಇದೇ ಕಂಪ್ನಿ ನಿನ್ನೆ ಲೋಡ್ ಒಪ್ಕೊಂಡಿದ್ದೆ, ಅಲ್ಲಿ ಲೇಟಾಗೋಯ್ತು. 3:30 4 ಗಂಟೆ ಮೇಲೆ ಬಂತಲ್ಲ, ಅದಕ್ಕೆ ಲೇಟಾಗೋಯ್ತು. ಗಾಡಿ ಕಳ್ಸಿದ್ರೆ ಲೋಡಾಗಿ ಬರೋದು ಲೇಟ್ ಆಗುತ್ತೆ, ಬೇಡ ಗಾಡಿ ಇವತ್ತು ಬೆಳಗ್ಗೆ ಕಳಿಸಿ ಅಂತೇಳಿ ಕ್ಯಾನ್ಸಲ್ ಮಾಡಿಬಿಟ್ರು. ಇಲ್ಲಾಂದ್ರೆ ನಿನ್ನೆ ಲೋಡಾಗಿರೋದು ನಮ್ದು. ನಿನ್ನೆ ಲೋಡಾಗಿದ್ರೆ ಈಗ ಅರ್ಧ ದಾರಿಲಿ ಆರಾಮಾಗಿ ಹೋಗ್ಬೋದಿತ್ತು. ಪರವಾಗಿಲ್ಲ ಬನ್ನಿ. ನೋಡಿ ಎಲ್ಲ ಗಾಡಿಗಳು, ನೋಡಿ ಎಲ್ಲ ಗಾಡಿಗಳು, ಏಕ ಎಲ್ಲ ಗಾಡಿಗಳೇ ನೋಡಿ. ಇಲ್ಲಿ ಎಲ್ಲೆಲ್ಲಿ ಜಾಗ ಐತೋ, ಎಲ್ಲೆಲ್ಲಿ ಜಾಗ ಐತೋ ಅಲ್ಲೆಲ್ಲ ನಿಲ್ಸ್ಕೊಳ್ಳೋದೇ ಕೆಲಸ. ನೋಡಿ ಇಲ್ಲೊಂದು ಗಾಡಿ, ಇಲ್ಲೆಲ್ಲ ಗಾಡಿಗಳು ನೋಡಿ. ಇಲ್ಲಿ ಕೆಳಗಡೆ ಎಲ್ಲ ಎಲ್ಲ ಕೋಕ್ ಲೋಡ್ ಇರೋ ಗಾಡಿಗಳು ಇವೆಲ್ಲ. ನೋಡಲ್ಲಿ ಯಾವುದೋ ಒಂದು 7-8 ಗಾಡಿ ಹೊಸ ಗಾಡಿ ತಂದವ್ರೆ. ಮೊದಲೇ ಲೋಡ್ಗಳಿಲ್ಲ, ಒಂದು 7-8 ಗಾಡಿ ತಂದವ್ರೆ ಹೊಸ ಗಾಡಿಗಳು. ಎರಡು ಕಡೆ ಗಾಡಿ ಹಾಕೊಂಡು ನಿಲ್ಸವ್ರೆ ನೋಡಿ. ಅಲ್ಲೆಲ್ಲ ಇದೆಲ್ಲ ಹೊಸ ಗಾಡಿಗಳು, ಚಾರ್ಸಿ ಹಾಕಿ ಹೊಸ್ದಾಗಿ ಬಾಡಿ ಕ್ಯಾಬಿನ್ ಬಂದು ನಿಂತಿರೋ ಗಾಡಿಗಳು. ಈಗ ನಮಗೆ ಸೀಲ್ ಹಾಕೋಕ್ಕೆ ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ ಇಲ್ಲಿ. ಎಲ್ಲಪ್ಪ ನಿಲ್ಸೋದು, ಎಲ್ಲಪ್ಪ ಸೀಲ್ ಹಾಕ್ಸೋದು? ಹಿಂಗೆ ನಿಲ್ಸ್ಕೊಂಬಿಡ್ತಾರೆ ಗಾಡಿನ, ಸೀಲ್ ಹಾಕೋದು ಎಲ್ಲಪ್ಪ? ನೋಡಿ ಏಕ ಅಲ್ಲಿವರೆಗೂ ಗಾಡಿಗಳವೆ. ಹಾಂ, ಹಿಂಗಾದ್ರೆ ಭಾರಿ ಕಷ್ಟ. ಈಗ ಸೀಲ್ ಹಾಕ್ಸ್ಕೋಬೇಕು, ವಿತೌಟ್ ಸೀಲ್ ಹೋಗೋಕ್ಕಾಗಲ್ವಲ್ಲ. ಸೀಲು ಸ್ಕ್ಯಾನರು ಎಲ್ಲ ಓಕೆ ಆಗ್ಬೇಕಲ್ಲ. ಎಲ್ಲೂ ಜಾಗ ಇಲ್ಲ ಗಾಡಿ ನಿಲ್ಸೋಕ್ಕೆ.
ಈ ಟರ್ನಿಂಗಲ್ಲಿ ಹಾಕೊಳ್ಳೋಣ. ಟರ್ನಿಂಗಲ್ಲಿ ಹಾಕ್ಕೊಂಡು, ಈ ಟರ್ನಿಂಗಲ್ಲಿ ಹಾಕ್ಕೊಂಡು ಹೋಗಿ ಅವ್ರಿಗೆ ಇದು ಮಾಡಿದ್ರೆ ಬರ್ತಾರೆ. ಈ ರೋಡ್ ಹತ್ರ ನೋಡಿ, ಈಗ ಈ ಗಾಡಿಯವನು ಬೇರೆ ತರ್ತಾವನ ಅಲ್ಲೇ ಹಾಕೋಕ್ಕೆ. ಫಸ್ಟ್ ಅಲ್ಲಿ ಹೋಗಿ ಎಂಟ್ರಿ ಮಾಡ್ಸೋಣ. ಸೀಲ್ ಕೊಡೋರ ಹತ್ರ ಎಂಟ್ರಿ ಮಾಡಿಸಿ. ನೋಡಿ, ಇದು ಅಲ್ಲಿಗೆ ಸೀಲ್ ಕೊಡೋರ ಹತ್ರ ಎಂಟ್ರಿ ಮಾಡಿಸಿ. ಬಾಣ ಹೊಡೀರಿ, ಹೊಡೀರಿ, ಫುಲ್ಲ ಲೆಫ್ಟು ಹೊಡೀರಿ, ಲೆಫ್ಟು ಸಾಕು, ಮುಂದೆ ಬನ್ನಿ, ಸಾಕು, ಮುಂದೆ ಬನ್ನಿ. ಬರೇ ಇದೇ ಸಮಸ್ಯೆ ಇಲ್ಲಿ. ಗಾಡಿ ಬಿಟ್ಟು ಎಲ್ಲರೂ ಹೋದ್ರೆ ಆಮೇಲೆ ಟಚ್ ಗಿಚ್ ಮಾಡ್ರೆ ಕಷ್ಟ. ಹಂಗಾಗಿ ಗಾಡಿ ತಾವನೇ ಇರಬೇಕು ಸ್ವಲ್ಪ. ಗಾಡಿ ರಿವರ್ಸ್ ಬಿಡ್ತಾವನಲ್ಲ, ಡೌನ್ ಬೇರೆ ಐತೆ ಸಿಕ್ಕಾಪಟ್ಟೆ ಡೌನಲ್ಲಿ. ಬನ್ನಿ, ಇಲ್ಲೋಗಿ ಫಸ್ಟು ಸೀಲ್ ಮಾಡ್ಸೋಣ. ಹಾಯ್ ಸ್ನೇಹಿತರೆ, ಗಾಡಿ ಲೋಡ್ ಗೀಡೆಲ್ಲ ಆಗಿ ಬಂದು ಬಿಲ್ಲೆಲ್ಲ ಬಂತು. ಬಿಲ್ ಇಸ್ಕೊಂಡು ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಉಡುಪಿಯಲ್ಲಿದ್ದೀನಿ. ನೋಡಿ, ಬಂಕ್ ಹತ್ರ ಬಂದೆ. ನೋಡಿ, ಇಲ್ಲಿ ನಲ್ಲಿ ಅದ, ಅಲ್ಲಿ ನಲ್ಲಿಯಾಗೆಲ್ಲ ನೀರು ಹಿಡ್ಕೊಂಡು, ಗಾಡಿಯಾಗ ನೀರು ಬೇರೆ ಇರಲಿಲ್ಲ, ನೀರು ಹಿಡ್ಕೊಂಡು ಇದು ಟಾಟಾ ಮೋಟ್ರಸ್ ಉಡುಪಿಯಲ್ಲಿ, ಅರವಿಂದ್ ಮೋಟ್ರಸ್ ಇಲ್ಲಿ ಐತೆ ನೋಡಿದ್ರ, ಇದೇ ಉಡುಪಿ ಅರವಿಂದ್ ಮೋಟ್ರಸ್ಸು. ಇಲ್ಲಿ ಪಕ್ಕದಲ್ಲಿ ಇಂಡಿಯನ್ ಆಯಿಲ್ ಬಂಕಲ್ಲಿ ಬಂದು ನೀರೆಲ್ಲ ಹಿಡ್ಕೊಂಡೆ. ಬನ್ನಿ ಹೋಗೋಣ. ನೀರೆಲ್ಲ ಹಿಡ್ಕೊಂಡಿದ್ದಾಯ್ತು. ಮುಂದೆ ಎಲ್ಲಾರ ಹೋಗಿ ಒಂದು ಸ್ವಲ್ಪ ಚಿಕನ್ ಪಕನ್ ತಗೊಬಂದು ಅಡುಗೆ ಮಾಡಿ ಬೀಚ್ ಹತ್ರ ಹೋಗೋಣ. ಬೀಚ್ ಹತ್ರ ಚಿಕನ್ ತಗೊಂಡು ಡೈರೆಕ್ಟ್ ಬೀಚ್ ಹತ್ರ ಹೋಗಿ ನಿಲ್ಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಸಾಯಂಕಾಲ 5 ಗಂಟೆಗೆ ಬಿಡೋದು. ಬಿಸಿಲು ನೋಡಿ ಹೆಂಗ್ ಹೊಡಿತದೆ ನೋಡಿದ್ರ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ಏನ್ ಬಿಸಿಲಪ್ಪ, ಸಾಕಾಗ್ಬಿಡ್ತ ಬಿಸಿಲು ಇಲ್ಲಿ. ಸೆಕೆ ಬೆವತ್ತು ಹೋಗಿದ್ದೀನಿ ನೋಡಿ. ಸೆಕೆ ನೋಡಿ ಎಲ್ಲ ನಿಂತೋಗ್ಬಿಟ್ಟಿದೆ. ಫ್ಯಾನ್ ಅಂತೂ ಓಡ್ತಾನೆ ಇದೆ. ಎಷ್ಟು ಫ್ಯಾನ್ ಓಡ್ತಿದ್ರು ಇಲ್ಲೇ ಡೋರೆಲ್ಲ ಬಿಚ್ಕೊಂಡ್ ಕೂತಿದ್ದೀನಿ. ಆದ್ರೂ ಸೆಕೆ. ತೋರಿಸ್ತೀನಿ ನೋಡಿ ಡೋರು. ಇಲ್ಲಿ ನೋಡಿ ಡೋರು ನೋಡಿದ್ರ, ಡೋರೆಲ್ಲ ಓಪನ್ ಮಾಡಿ ಹಿಂದೆಗಡೆ ಕಟ್ಬಿಟ್ಟಿದ್ದೀನಿ. ಮುಂದೆ ಬ್ಯಾನೆಟ್ ಎಲ್ಲ ಓಪನ್ ಮಾಡಿಕೊಂಡಿದ್ದೀನಿ. ಅಷ್ಟಾದರೂ ಸೆಕೆ, ಸಿಕ್ಕಾಪಟ್ಟೆ ಸೆಕೆ ಮಂಗಳೂರಾಗೆ. ಬನ್ನಿ ಹೋಗೋಣ ಉಡುಪಿ. ಅಲ್ಲಿ ಕೋಟೇಶ್ವರದ ಹತ್ರ ಸಿಗುತ್ತೆ ಚಿಕನು, ಚೆನ್ನಾಗಿರ್ತದೆ. ಅಲ್ಲೊಂದು 1 kg chicken ತಗೊಂಡು ಬೀಚ್ ಹತ್ರ ಹೋಗಿ ನಿಲ್ಸ್ಕೊಂಡು, ಇನ್ನೂ ಟೈಮು ಅಲ್ಲೇ 1:30 ಆಗೋಗ್ಬಿಡೈತೆ ಇಲ್ಲೇನೆ. ಪರವಾಗಿಲ್ಲ, 2, 2:30ಗೆ ಹೋಗ್ತೀವಿ ಅಲ್ಲಿಗೆ. ಅಡುಗೆ ಗಿಡಿಗೆ ಮಾಡ್ಕೊಂಡು ಒಂದು 3:30 4 ಗಂಟೆ ಆಗುತ್ತೆ ಊಟ ಮಾಡಿ.
4 ಗಂಟೆ ಊಟ ಗೀಟ ಮಾಡ್ಕೊಂಡು ಒಂದು 5, 5:30 ಬಿಟ್ಬಿಡೋದು. ಆದಷ್ಟು ಬೇಗ ಹೋಗ್ಬೇಕು, ಯಾಕಂದ್ರೆ ಬೇಜಾನ್ ಗಾಡಿ ಲೋಡಾಗವೆ. ಸೀರಿಯಲ್ ಹಾಕ್ಬೇಕಲ್ಲಿ. ಏನು ಸೀರಿಯಲ್ ಹಾಕಿದ್ರು ಗಾಡಿ ಖಾಲಿ ಆಗೋದು ನಾಳೆ ಸಂಜೆನೆ. ಆದಷ್ಟು ಟ್ರೈ ಮಾಡೋಣ, ಎಷ್ಟಾಗುತ್ತೋ ಅಷ್ಟು. ಬನ್ನಿ ಮುಂದೆ ಹೋಗಿ ನೋಡೋಣ. ಬಾಯ್ ಸ್ನೇಹಿತರೆ, ಇಲ್ಲಿ ಮುಂದೆ ಒಂದು ಗಾಡಿ ಹೋಗ್ತೈತೆ ನೋಡಿ, ನಿಮ್ಗೆ ಕಾಣ್ತಿರ್ಬೋದೇನಪ್ಪ, ಕಾಣ್ತಿರ್ಬೋದು, ಕ್ಲೀನಾಗಿ ಕಾಣಲ್ಲ. ಅದ್ರಾಗ ಎರಡು ಕೋಣ ಐತೆ ನೋಡಿ, ಗೊತ್ತಿರ್ಬೇಕಲ್ಲ ಮಂಗಳೂರಲ್ಲಿ ಕಂಬಳ ಕಂಬಳ ಅಂತೇಳಿ ಭಾರಿ ದೊಡ್ಡ ಇದು ಇದ್ದಂಗೆ ಹಬ್ಬ ಇದ್ದಂಗೆ ಮಾಡ್ತಾರೆ. ರೈಸು ಫಂಕ್ಷನ್ ಭಾರಿ ಜೋರಾಗಿ ಮಾಡ್ತಾರೆ ಕಂಬಳ ಅಂತೇಳಿ. ಈ ಕಡೆಲ್ಲ ಇವಾಗ ಕಂಬಳ ಗೊತ್ತಿರ್ಬೇಕು, ಅದು ಕಂಬಳಕ್ಕೆ ತಗೊಂಡು ಹೋಗ್ತಿರೋದು ಎರಡು ಕೋಣ ನೋಡಿ. ಎರಡು ಇವಾಗ ಕಾಣ್ತಿರ್ಬೋದು, ಎರಡವೇ. ಭಾರಿ ಅಂದ್ರೆ ಭಾರಿ ಫೇಮಸ್ ಮಂಗಳೂರಲ್ಲಿ. ಎಲ್ಲ ಇಡೀ ಮಂಗಳೂರು, ಪುತ್ತೂರು, ಉಡುಪಿ ಗಿಡುಪಿ ಎಲ್ಲ ಕಡೆ ಮಾಡ್ತಾರೆ ನೋಡಿ. ಇವಾಗ ಕಾಣ್ತಿರ್ಬೋದೇನಪ್ಪ. ನೋಡಿ ಸ್ನೇಹಿತರೆ, ಚಿಕನ್ ತಗೊಬಂದಿದ್ದಾಯ್ತು. ಸ್ವಲ್ಪ ಟೊಮೊಟೊ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತಗೊಬಂದು ನೀರು ಬರಲ್ಲ ನೋಡಿ, ನೀರೆಲ್ಲ ಹಿಡ್ದಿಕೊಂಡಿದ್ದಾಯ್ತು. ಅಲ್ಲಿ ಮುಂದೆ ಬೀಚು ಬಂತು. ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ, 2:15 ಟೈಮು, 2:20 ಆಗ್ಬಿಡೈತೆ. ಪರವಾಗಿಲ್ಲ, ಆರಾಮಾಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. 1 ಅವರ್ ಲೇಟ್ ಆದರೂ ಪರವಾಗಿಲ್ಲ. ಇಲ್ಲಿಂದ 5 ಗಂಟೆ 5:30ಗೆ ತೆಗೆದ್ಬಿಟ್ರೆ ನಮಗೆ ಕರೆಕ್ಟಾಗಿರ್ತದೆ. ನೋಡಿ ಬಿಸಿಲು ಎಷ್ಟು ಬಿಸಿಲು ಐತಲ್ಲ ನೋಡಿ, ಅಲ್ಲಿ ಬೀಚು ನೋಡ್ರ, ಬೀಚು ಜನ ಎಲ್ಲ ಇಲ್ಲೆಲ್ಲ ಅವ್ರೆ. ಬೀಚ್ ಬರ್ತಿದ್ದಂಗೆ ತಣ್ಣ ಗಾಳಿ ಬೀಸ್ತಾ ಐತೆ ಬೀಚ್ ಹತ್ರ ಬರ್ತಿದ್ದಂಗೆನೆ. ಎಲ್ಲ ಗಾಡಿಗಳು ನಿಂತಾವ ನೋಡಿ, ಏಕ ಗಾಡಿಗಳು ನಿಂತಾವ, ಇವರೆಲ್ಲ ಅದಕ್ಕೆ ನಿಲ್ಸಿರೋದು. ನಾವು ಸ್ವಲ್ಪ ಸೆಂಟ್ರಿಗೆ ಹೋಗ್ಬಿಡೋಣ, ಜಾಗ ಅಲ್ಲಿ ಚೆನ್ನಾಗಿರ್ತೈತೆ, ಟೆನ್ಷನ್ ಏನಿರಲ್ಲ. ಇಲ್ಲಾಂದ್ರೆ ಜನಗಳು ಜಾಸ್ತಿ ಇರ್ತಾರೆ. ಆ ಕಡೆ ಹೋದ್ರೆ ಜನಗಳು ಇರಲ್ಲ, ಜನಗಳು ಇಲ್ದೇ ಇರ್ತಾರೆ. ಆರಾಮಾಗಿ ನಿಲ್ಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು, ಗಾಳಿ ಮಾತ್ರ ತಣ್ಣಗೆ ಬೀಸ್ತೈತೆ ನಮಗೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಕಾರು ಪಾರೆಲ್ಲ ನಿಲ್ಸ್ಕೊಂಡು ಇಲ್ಲಿ ಜಾಗ ಐತೆ, ನಾವು ಇಲ್ಲಿ ನಿಲ್ಸ್ಕೊಂಬಿಡುವ ನೋಡಿ. ಇಲ್ಲಿ ನಿಲ್ಸ್ಕೊಂಡು ಎಲ್ಲ ಜನಗಳು ನೋಡಿ ಬೀಚಲ್ಲಿ.
ಇಲ್ಲೇ ನಿಲ್ಸ್ಕೊಂಡು ಅಡುಗೆ ಗಿಡಿಗೆ ಮಾಡ್ಕೊಂಡು ಎಲ್ಲ ಬೀಚವರೆಲ್ಲ ನೋಡ್ತಾವ್ರೆ, ನೋಡೋರೆಲ್ಲ ನೋಡಲಿ. ನಾವು ಸದ್ಯಕ್ಕೆ ಆಮೇಲೆ ಹೋಗೋಣ ಬೀಚ್ ಹತ್ರ. ಈಗ ಸದ್ಯಕ್ಕೆ ಅಡುಗೆ ಮಾಡೋಣ, ಅಡುಗೆ ಮಾಡಿ ಹೊಟ್ಟೆಗೆ ಊಟ ಮಾಡೋಣ. ಗಾಳಿ ಮಾತ್ರ ತಣ್ಣಗೆ ಬೀಸ್ತೈತೆ ಗಾಳೀಲಿ. ಆಯ್ತು ಸ್ನೇಹಿತರೆ, ಎಲ್ಲ ರೆಡಿ ಆಗಿದೆ ನೋಡಿ. ಚಿಕನ್ ತೊಳೆದಿಕ್ಕಿದ್ದೀನಿ, ಕ್ಯಾಮ್ರಾದಲ್ಲಿ ಒಂಥರ ಕಾಣ್ತೈತೆ. ಟೊಮೊಟೊ ಇಷ್ಟು ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅಂದರೆ ಶುಂಠಿ ಬೆಳ್ಳುಳ್ಳಿ ನಾನೇ ತಗೊಂಡು ಕುಟ್ಟಿ ಹಾಕಿರೋದು. ಪೇಸ್ಟ್ ತಂದು ಹಾಕಲ್ಲ. ಪೇಸ್ಟು ಎಲ್ಲಿ ಇಟ್ಟರು ನಮಗೆ ಮೊಬೈಲ್ ಎಲ್ಲಿಟ್ರು ಕವರ್ ಆಗ್ತಾ ಇಲ್ಲ, ಅದೇ ಟೆನ್ಷನ್. ಅಯ್ಯೋ ಬನ್ನಿ, ಎಲ್ಲಿಟ್ರು ಕವರ್ ಆಗ್ತಿಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಸುಮಾರು ಜನ ಅಡುಗೆ ಮಾಡೋದು ತೋರಿಸಿ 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 ಅಂತ ಮೆಸೇಜ್ ಹಾಕಿದ್ದೀರಾ, ಹಂಗಾಗಿ ಹಾಗೆ ತೋರಿಸ್ತೀನಿ ನೋಡ್ರಿ. ನೋಡಿ, ಎಣ್ಣೆ ಇಕ್ಕಿದ್ದೀನಿ, ಎಣ್ಣೆ ಬಿಸಿ ಆಗ್ತೈತೆ. ಒಂದೆಲ್ಲ ಇಲ್ಲಿ ಎಲ್ಲ ಮೆಣಸಿನ್ಕಾಯಿ, ಎಲ್ಲ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಫಸ್ಟು ಅದಕ್ಕೆ ಮೆಣಸಿನ್ಕಾಯಿ ಹಾಕಬೇಕು. ಎಲ್ಲೈತೆ ಸೌಟು? ಸೌಟು ಇಲ್ಲೇ ಐತೆ. ಕ್ಯಾಮ್ರಾ ಹಿಡ್ಕೊಳಕ್ಕೆ ಜಾಗ ಇಲ್ಲ, ಇಲ್ಲಾಂದ್ರೆ ನಮಗೆ ಕೆಲಸ ಇದಾಗ್ತಾ ಇಲ್ಲ. ಹಿಂಗೆ ಮಾಡಿದ್ರೆ ವರ್ಕೌಟ್ ಆಗ್ತಿಲ್ಲ. ತಡ್ರಿ, ಈರುಳ್ಳಿ ಹಾಕಿದ್ದೀನಿ ಇವಾಗ. ಚೆನ್ನಾಗಿ ಇದಾಗಬೇಕು ಈರುಳ್ಳಿ ಮಾತ್ರ ಫ್ರೈ ಮಾಡಿ. ನಮಗೆ ಕ್ಯಾಮ್ರಾ ಎಲ್ಲೂ ಇಡೋಕ್ಕೆ ಮೊಬೈಲ್ ಎಲ್ಲೂ ಇಡೋಕ್ಕೆ ಇದಾಗ್ತಿಲ್ಲ, ಸೆಟ್ ಆಗ್ತಿಲ್ಲ. ಅದನ್ನು ತೋರಿಸ್ಕೊಂಡು ಇವೆಲ್ಲ ತೋರ್ಸೋಕಾದ್ರೆ ಸ್ವಲ್ಪ ಹಿಂಸೆ ಆಗ್ಬಿಡ್ತೈತೆ. ಕೆಲವೊಬ್ಬರಂತೂ ಹಣ ಮಾಡೋದು, ಅಡುಗೆ ಮಾಡೋದು ತೋರ್ಸೋಣ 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 ಅಂತ ಮೆಸೇಜ್ ಅಂತೂ ಸುಮಾರು ಮೆಸೇಜ್ ಬಂದವೆ. ಅದಕ್ಕೇ ಇವತ್ತು ಒಂದು ಸ್ವಲ್ಪ ಫ್ರೀಯಾಗಿದ್ದೀನಲ್ಲ, ಎಲ್ಲ ಮಾಡ್ತಾಯಿದ್ದೀನಿ. ಬಿಚ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಗಾಳಿ, ಬೀಚ್ ಗಾಳಿ ಇದೆಯಲ್ಲ, ಸಿಕ್ಕಾಪಟ್ಟೆ ಗಾಳಿ, ಸ್ಟವ್ವೇ ಇದು ಮಾಡೋಕ್ಕಾಗ್ತಿಲ್ಲ ಇಲ್ಲಿ. ಹಂಗಾಗಿ ಅದನ್ನು ಕ್ಲೋಸ್ ಮಾಡಿದ್ದೀನಿ. ಇವಾಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎತ್ಬಿಟ್ಟಿದ್ದೀನಿ. ಆ ಕಡೆ ಎಲ್ಲ ಪೂರ್ತಿ ಕ್ಲೋಸ್ ಮಾಡಿ ಈ ಕಡೆ ಎತ್ತಿದ್ದೀನಿ. ಸ್ವಲ್ಪ ಗಾಳಿ ಕಡಿಮೆ ಆಗೈತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ ಹಾಕಬೇಕು. ನೆಕ್ಸ್ಟು ಚಿಕನ್ ಹಾಕಬೇಕು. ನೋಡಿ, ಚಿಕನ್ ಹಾಕಿದ್ದೀನಿ. ಚಿಕನ್ ಹಾಕಿ ಫುಲ್ ಇದು ಮಾಡಿದ್ದೀನಿ. ಈಗ ಉಪ್ಪು ಮತ್ತು ಅರ್ಶಿನ ಪುಡಿ. ಇವಾಗಲೇ ಉಪ್ಪು ಹಾಕ್ಬೇಕು, ಆವಾಗಲೇ ಸ್ವಲ್ಪ ಚಿಕನ್ ಒಳ್ಳೆ ಉಪ್ಪು ಇದಾಗೋದು.
ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕಿದರೆ, ಟೊಮೊಟೊ ಆಮೇಲೆ ಹಾಕೋದು. ಕೆಲವೊಬ್ರು ಏನು ಮಾಡ್ತಾರೆ, ಮುಂಚೆನೇ ಟೊಮೊಟೊ ಹಾಕ್ತಾರೆ. ನಾನು ಮುಂಚೆ ಟೊಮೊಟೊ ಹಾಕಲ್ಲ. ಸ್ವಲ್ಪ ಎಣ್ಣೆಯಲ್ಲೇ ಚಿಕನ್ ಸ್ವಲ್ಪ ಚೆನ್ನಾಗಿ ಬೇಯಂಗೆ ಬಿಟ್ಬಿಟ್ಟು, ಎಣ್ಣೆಯಲ್ಲೇ ಸ್ವಲ್ಪ ಚಿಕನ್ ಚೆನ್ನಾಗಿ ಬೇಯಬೇಕು. ಹಂಗಾಗಿ ಆಮೇಲೆ ಟೊಮೊಟೊ ಹಾಕೋದು. ಅರ್ಶಿನ ಪುಡಿ ಆಯಿತು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಆಯ್ತು ಅಂತ ಯಾರು ತಿಳ್ಕೊಬೇಡ್ರಿ, ಅದು ಕರೆಕ್ಟಾಗಿ ಇರ್ತೈತೆ, ಅಳತೆ ಕರೆಕ್ಟಾಗಿ ಹಾಕಿರ್ತೀವಿ. ಒಂದ್ಸಲಿ ಹಾಕಿರೋ ಸಾಕು ಉಪ್ಪು, ಅದು ಅಳತೆ ಕರೆಕ್ಟಾಗಿರ್ತೈತೆ. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡೋಕ್ಕೆ ಒಂದೇ ಕೈಯಲ್ಲಿ ಆಗಲ್ಲ, ಮೊಬೈಲ್ ಹಿಡ್ಕೊಂಡ್ರೆ ಕಷ್ಟ. ಒಂದು ನಿಮಿಷ ಮಿಕ್ಸ್ ಮಾಡ್ಬಿಟ್ಟು ಬರ್ತೀನಿ. ನೋಡಿ, ಉಪ್ಪು ಅರ್ಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಯಾಕೆ ಮೊಬೈಲಲ್ಲಿ ಒಂಥರ ಕಲರ್ ಕಾಣ್ತೈತಪ್ಪ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಹಾಂ, ಬರ್ರಿ, ಚೆನ್ನಾಗಿ ಇದಾಗಲಿ, ಸ್ವಲ್ಪ ಚೆನ್ನಾಗಿ ನೀರು ಬಿಡೋಷ್ಟು ಇದು ಮಾಡ್ಕೊಂಬಿಟ್ಟು ಆಮೇಲೆ ಶಕ್ತಿ ಚಿಕನ್ ಮಸಾಲ ಅಷ್ಟು ಹಾಕ್ಬಿಟ್ಟು ಆಮೇಲೆ ಟೊಮಾಟೊ ಗಿಮಾಟೊ ಎಲ್ಲ ಹಾಕಿ ನೀರಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಚಿಕನ್ ಸಾರು ರೆಡಿ. ನಮ್ಮ ಕಡೆಯಿಂದ ಚಿಕನ್ ಸಾರು ರೆಡಿ. ಬನ್ನಿ, ಎಲ್ಲ ಕಂಪ್ಲೀಟ್ ಆಗಲಿ, ಆಮೇಲೆ ಮಾಡ್ತೀನಿ ವಿಡಿಯೋ. ಆಯ್ತು ಸ್ನೇಹಿತರೆ, ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು. ಇವಾಗ ನೋಡಿ, ತಟ್ಟೆಗೆಲ್ಲ ಹಾಕೊಂಡು ಕೂತಿದ್ದೀನಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದವೆ. ಹಾಂ, ಕುಕ್ಕರು ಅನ್ನ ಇದೆಲ್ಲ ಹಾಕಿಟ್ಟಿದ್ದೀನಿ. ಬೀಚಲ್ಲಿ ಬರ್ತಾ ಬರ್ತಾ ಜನಗಳು ಜಾಸ್ತಿ ಆಗ್ತಾವ್ರೆ ನೋಡಿ. ನೋಡಿ, ಈ ಕಡೆ ಎಲ್ಲ ಜನಗಳೆಲ್ಲ ಬರ್ತಾವ್ರೆ. ಬನ್ನಿ, ನಾವೀಗ ಊಟ ಮಾಡೋಣ. ಊಟ ಮಾಡಿಬಿಟ್ಟು ಅದೇ ಟೈಮ್ ಎಷ್ಟಾಯಿತು? ಓ, 3:45 ಆಗ್ಬಿಡೈತೆ ಟೈಮು. ಬನ್ನಿ, ಊಟ ಗೀಟ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ಬೀಚ್ ಹತ್ರ ಹೋಗಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಬಂದು ಹೊರಡೋಣ. ಅಡುಗೆ ಎಲ್ಲ ಆಯಿತು. ಅಡುಗೆ ಮಾಡೋದು ಕ್ಲೀನಾಗಂತೂ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಮೊಬೈಲ್ ನಾವೇ ಹಿಡ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಯಾರಾದ್ರೂ ಒಬ್ರ ಜೊತೇಲಿದ್ದರೆ ಒಂದು ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡೋದೆಲ್ಲ ತೋರಿಸ್ಬೋದು. ಹಂಗೆ ಅಂತೂ ತೋರ್ಸೋಕ್ಕಾಗಲ್ಲ, ಭಾರಿ ಕಷ್ಟ ಆಗುತ್ತೆ. ನಾನು ಭಾಳ ಟ್ರೈ ಮಾಡಿದೆ, ಆಗಲಿಲ್ಲ, ಭಾಳ ಕಷ್ಟ ಆಗ್ಬಿಡ್ತು. ಬನ್ನಿ ನೋಡೋಣ, ಫಸ್ಟು ಊಟ ಮಾಡೋಣ.
ಆಯ್ತು ಸ್ನೇಹಿತರೆ, ಇವಾಗ ನೋಡಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಬೀಚಿಗೆ ಬಂದಿದ್ದೀನಿ. ಬೀಚಲ್ಲಿ ನೋಡಿ ಅಲೆಗಳು ನೋಡಿ ಹೆಂಗೆ ಹೊಡಿತೈತೆ. ಯಾವಾಗಲೂ ಬೀಚಲ್ಲಿ ಬಂದು ಕೂತ್ಕೊಂಡ್ರೆ ಒಂದು ಅರ್ಧ ಗಂಟೆ ಮನಸ್ಸಿಗೆ ಒಂಥರ ಸಮಾಧಾನವಾಗಿರುತ್ತೆ. ನೋಡಿ ಸೂರ್ಯ ಮುಳುಗ್ತಾ ಇರೋದು, ಹೊತ್ತು ಮುಳುಗ್ತಾ ಇರೋದು ಹೆಂಗೆ ಕಾಣ್ತಿದೆ ಅಂದರೆ ನೋಡಲ್ಲೆಲ್ಲ ಬೀಚಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಜನಗಳು ಸಿಕ್ಕಾಪಟ್ಟೆ ಇದ್ದಾರೆ ಅಲ್ಲಿ. ನೋಡಿ ಅಲ್ಲಿ ನಮ್ಮ ಅಂಬಾರಿ ನೋಡಿದ್ರೆ, ಅಂಬಾರಿ ಯಾವುದೋ ಗಾಡಿ ಒಂದು ಸೈಡ್ಗೆ ಹಾಕ್ತಾವನೆ. ಬನ್ನಿ ನೋಡಿ, ಕಲ್ಲುಗಳ ಮೇಲೆ ಆರಾಮಾಗಿ ನಡ್ಕೊಬಂದು
ಎಲ್ಲರೂ ಆಟ ಆಡ್ತಾ ಇದ್ದಾರೆ ನೋಡಿ. ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಬೀಚ್ ಹತ್ರ ಬಂದು ಕೂತ್ಕೊಂಡ್ರೆ ಒಂದು ಅರ್ಧ 1 ಅವರು. ಅಲ್ಲೆಲ್ಲ ನೋಡಿ ಜನಗಳು ನೆಮ್ಮದಿ ಕೂತ್ಕೊಂಡು ಹೋಗ್ಬೋದು. ಒಳ್ಳೆ ಗಾಳಿ ಬೀಸ್ತಾ ಇರ್ತತೆ, ನೋಡೋಕ್ಕೊಂಥರ ಖುಷಿ ಅಂದರೆ ಖುಷಿ ಆಗುತ್ತೆ ಇಲ್ಲೆಲ್ಲ. ನೋಡಿ ಎಷ್ಟಿದಾವೆ ಅಲೆಗಳು ಇಲ್ಲಿ. ಬನ್ನಿ ಆರಾಮಾಗಿ ಹೋಗೋಣ. ಟೈಮ್ ಅಂತೂ ಆಗೋಗ್ಬಿಡುತ್ತೆ, ಈಗ ಆಗಲೇ 5 ಗಂಟೆ ಆಗೋಯ್ತು. ಫಸ್ಟ್ ಇಲ್ಲಿಂದ ಹೊರಡೋಣ, ಆದಷ್ಟು ಬೇಗ ರೀಚ್ ಆಗೋಕ್ಕೆ ಟ್ರೈ ಮಾಡೋಣ. ಇಲ್ಲೇ ನಿಂತ್ಕೊಂಡಿದ್ರೆ ಹೋಗೋಕ್ಕೆ ಮನ್ಸು ಬರಲ್ಲ. ಫಸ್ಟ್ ಇಲ್ಲಿಂದ ಹೊರಡೋಣ.
ನೋಡಿ ಸ್ನೇಹಿತರೆ, ಬೀಚಿಂದ ಇವಾಗ ಹೊರಟೆ. ಟೈಮ್ ಬಂದ್ಬಿಟ್ಟು 5:15, 5:15, 5:30. ಬನ್ನಿ ಆರಾಮ ಹೋಗೋಣ. ಬೀಚಲ್ಲಿ ನೋಡಿ ಎಷ್ಟು ಜನ, ಎಷ್ಟು ರಶ್ ಅವ್ರೆ ಅಂತ. ಎಲ್ಲ ಟೂ ವೀಲರ್ ಫೋರ್ ವೀಲರ್ ಎಲ್ಲ ತಂದು ನಿಲ್ಸ್ಕೊಂಡು ನೋಡಿ ಇಲ್ಲಿನೂ ಜನ. 5:30 ಆಗೋಯ್ತು, ಆರಾಮಾಗಿ ಹೋಗೋಣ. 1 ಅವರ್ದಲ್ಲಿ ಹೋಗಿ ಒಂದು ಸ್ವಲ್ಪ ಪಾನಿಪುರಿ ಗೀನಿಪುರಿ ತಿನ್ಕೊಂಡು ಬೆಳಕರ ಎಷ್ಟೊತ್ತಿಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಎಂಟ್ರಿ ಹಾಕ್ಸ್ಬೇಕು, ಸೀರಿಯಲ್ ಬರ್ಸ್ಬೇಕು ನಾವು. ನೋಡಿ ಇಲ್ಲೆಲ್ಲ ನೋಡೋಕ್ಕೆ ಎಷ್ಟು ಚೆಂದಾಗಿರ್ತೈತೆ ಅಂದರೆ, ಕೆಲವೊಬ್ರು ಇದು ಡ್ರೋನ್ ಇಕ್ಕೊಂಡಿರೋರು ಒಂದು ವಿಡಿಯೋ ನೋಡಿದ್ದೆ ಲಾಸ್ಟ್ ಟೈಮು, ಇದ್ರದ್ದು ಡ್ರೋನಲ್ಲಿ ವಿಡಿಯೋ ಮಾಡಿರೋದು. ನೋಡಿ ಸೂರ್ಯ ಮುಳುಗ್ತಾ ಇರೋದು ನೋಡಿದ್ರ, ಸೂರ್ಯ ಮುಳುಗ್ತಾ ಇರೋದು ಹೆಂಗ್ ಕಾಣ್ತೈತೆ. ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಇನ್ಸ್ಟಾದಲ್ಲಂತೂ ಸಾಂಗ್ ಕೇಳಿ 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 ಓಪನ್ ಮಾಡಿದಾಗೆಲ್ಲ ಅದೇನೆ ಭಾರಿ ಫೇಮಸ್ ಆಗ್ಬಿಡೈತೆ ಹೋಗತ್ತೆ. ಹಾಂ ನೋಡಿ ಇಲ್ಲಿಂದ ಬ್ರಿಡ್ಜಿಂದ ಈ ಕಡೆ ಅಲ್ಲಿಗೆ ಹೋಯ್ತು ನೋಡಿ, ಇದು ಅದೇನೆ ಸಮುದ್ರ ನೀರೇನೆ, ಅಲ್ಲಿವರೆಗೂ ಹೋಗೈತೆ ನೀರು. ಆ ಕಡೆ ಹಾಸಿ ಅಲ್ಲಿ ಹೋಯ್ತು ನೋಡಿ. ನೋಡಿದ್ರ ಇಲ್ಲೊಂದು ದೇವಸ್ಥಾನ ಐತೆ, ಭಾರಿ ಫೇಮಸ್ ದೇವಸ್ಥಾನ. ಈ ಕಡೆ ಬಂದವರೆಲ್ಲ ನೋಡ್ಕೊಂಡು ಹೋಗ್ತಾರೆ ಇವರೆಲ್ಲ. ನೋಡಿ ಇಲ್ಲೆಲ್ಲ ಜಾಸ್ತಿ ಜನ ಇರೋದಲ್ಲೇ ದೇವಸ್ಥಾನ ಇರೋದಕ್ಕೆ. ಇಲ್ಲಿ ನೋಡಿ ಕಾರ್ಗಳೆಲ್ಲ ಇದೇ ದೇವಸ್ಥಾನ ಅದು. ನೋಡಿದ್ರ, ಇದೇ ಶಿವನ್ ದೇವಸ್ಥಾನ ಇದು.
ನೋಡಿ, ವರಾಹ ವಿಷ್ಣು ದೇವಸ್ಥಾನ ಅಂತೇನೋ ಐತೆ ಅದು. ದೇವಸ್ಥಾನ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ, ಒಂದ್ಸಲಿ ಹೋಗಿದ್ದೆ ಅಷ್ಟೇ ನಾನು. ನೋಡಿ, ಎಲ್ಲ ನಿಲ್ಸ್ಕೊಂಡವ್ರೆ ಬೀಚ್ ನೋಡೋಕೆ, ಎಲ್ಲ ಗಾಡಿಯವರೆಲ್ಲ ಅಷ್ಟೇ. ಒಂಥರ ಮನ್ಸಿಗೆ ಸಮಾಧಾನ ಬೀಚಲ್ಲಿ ಒಂದು ಅರ್ಧ ಗಂಟೆ ಇದ್ದರೆ, ತಣ್ಣನೆ ಗಾಳಿ, ಅಲೆಗಳ ಬಡಿತದಲ್ಲಿ ಹೊರಗಡೆ ಇರೋ ನೋವುಗಳೆಲ್ಲ ಮರೆತು ಆರಾಮಾಗಿರ್ಬೋದು ಒಂದು ಅರ್ಧ ಗಂಟೆ. ಬನ್ನಿ, ಬೀಚ್ ಅಲ್ಲಿಗೆ ಮುಗಿತಾ ಹೋಯ್ತು, ಬೀಚ್ ಎಂಡು. ಹಂಗೆ ಆ ಕಡೆ ಹೋಗುತ್ತೆ, ನಾವು ಈ ಕಡೆ ರೋಡ್ ಹಿಂಗೆ ತಿರ್ಕಂತೈತೆ ನೋಡಿ. ರೈಟ್, ಮುಂದೆ ಎಲ್ಲಾರು ಸಿಗುವ.
ಹಾಯ್ ಸ್ನೇಹಿತರೆ, ಟೈಮ್ ನೋಡಿ ಇವಾಗ 11:30 ಆಗಿದೆ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ ಯಲ್ಲಾಪುರ ಘಾಟ್ ಹತ್ತಿಸ್ತಾ ಇದ್ದೀನಿ. ನೋಡಿ, ಆಪೋಸಿಟ್ ಗಾಡಿಗಳು ಎಷ್ಟು ಬರ್ತವೆ. ಎನಿ ಟೈಮ್ ಈ ಘಾಟಲ್ಲಿ ಗಾಡಿಗಳು ಓಡಾಡ್ತಾನೆ ಇರ್ತವೆ. ಅಂದರೆ ಸ್ವಲ್ಪ ಡೇಂಜರು ಈ ಘಾಟ್ ಇದು. ಏನಕ್ಕಪ್ಪ ಅಂದರೆ ಸಿಕ್ಕಾಪಟ್ಟೆ ಡೌನ್ ಇರ್ತೈತೆ, ಟರ್ನಿಂಗ್ಗಳು ಭಾಳ ಕಡಿಮೆ ಇದ್ರಾಗೆ ಇದ್ದಾವೆ, ಅದೇ ಸ್ವಲ್ಪ ಕಡಿಮೆ. ಸಿಕ್ಕಾಪಟ್ಟೆ ಡೌನು, ಬ್ರೇಕ್ ಫೇಲ್ ಆಗೋದು, ಸುಮಾರು ಗಾಡಿಗಳು ಬ್ರೇಕ್ ಫೇಲ್ ಆಗ್ತವೆ. ವಾರಕ್ಕೆ ಒಂದು ಎರಡು ಗಾಡಿ ಆಕ್ಸಿಡೆಂಟ್ ಆಗ್ತಾನೇ ಇರ್ತವೆ ಈ ಘಾಟಲ್ಲಿ, ಯಲ್ಲಾಪುರ ಘಾಟಲ್ಲಿ. ನಾನಂತೂ ಸುಮಾರು ವರ್ಷದಿಂದ ನೋಡ್ಕೊಂಬಂದಿದ್ದೀನಿ ಈ ಘಾಟಲ್ಲಿ ಆಕ್ಸಿಡೆಂಟ್ ಆಗ್ತಾನೇ ಇರೋದು. ನೋಡಿ, ಲೈಟ್ ಬೆಳಕು ಹೆಂಗೆ ಕಾಣ್ತವೆ. ಮಳೆಗಾಲದಲ್ಲಂತೂ ಲ್ಯಾಂಡ್ ಸ್ಲೈಡಿಂಗ್ ಆಗೋದು ಸಿಕ್ಕಾಪಟ್ಟೆ ಈ ಘಾಟಲ್ಲಿ. ಬನ್ನಿ, ಟೈಮು ಈಗಾಗಲೇ 11:30 ಆಗ್ತಾ ಬಂದಿದೆ. ಆರಾಮಾಗಿ ಹೋಗೋಣ ಸೀದಾ ಯಲ್ಲಾಪುರ ಹೋಗಿ ಟೀ ಗೀ ಕುಡ್ಕೊಂಡು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೆಳಕರ ಎಷ್ಟೊತ್ತಿಗೆ ಹೋಗಿ ಸೀರಿಯಲ್ ಹಾಕಬೇಕು. ಬೇಜಾನ್ ಗಾಡಿ ಲೋಡಾಗವೆ. ಜಾಸ್ತಿ ಗಾಡಿ ಹೋಗ್ಬಿಟ್ರೆ ನಮ್ಗೇನಾಗುತ್ತೆ, ಖಾಲಿ ಆಗೋದು ತುಂಬಾ ಲೇಟ್ ಆಗ್ಬಿಡ್ತವೆ, ಇಲ್ಲ ಒಂದಿನ ಆಲ್ಟ್ ಆಗ್ಬಿಡ್ತವೆ. ಹಂಗಾಗಿ ಆದಷ್ಟು ಬೇಗ ಎಲ್ಲೂ ನಿಲ್ಲಿಸ್ದೇನೆ ಹೋಗಿ ಎಂಟ್ರಿ ಮಾಡಿಸ್ಬೇಕಂತ ಹೋಗ್ತಾ ಇದ್ದೀನಿ. ಬನ್ನಿ, ಹಾಗೆ ನೋಡ್ತಾ ಹೋಗೋಣ. ಹಾಯ್ ಸ್ನೇಹಿತರೆ, ಫೈನಲಾಗಿ ಹುಬ್ಳಿ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು 2 ಗಂಟೆ. ಘಾಟೆಲ್ಲ ಹಚ್ಚಿ ಇಲ್ಲಿಂದ ಬರೋಷ್ಟೊತ್ತಿಗೆ ಇಲ್ಲಿ ಯಾರೋ ನೋಡಿ ಟೂ ವೀಲರ್ ಅವರು. ಇನ್ನೊಂದು ಮೇಯ್ನಾಗಿ ಹೇಳ್ಬೇಕಂದ್ರೆ ಹುಬ್ಳಿ ಬೈಪಾಸ್ ಎಂಟ್ರಿ ಕೊಟ್ಟು ಅಂದರೆ ರಾತ್ರಿ ಟೈಮಲ್ಲಿ ಸಿಂಗಲ್ ಗಾಡಿ ನೋಡಿ, ಸಿಂಗಲ್ ಗಾಡಿ ಇದೆ ನಂದು. ಸಿಂಗಲ್ ಗಾಡಿ ಇರ್ಬೇಕಾದ್ರೆ ಆದಷ್ಟು ರೈಟ್ ಸೈಡು ಇಲ್ಲಾಂದರೆ ಸೆಂಟ್ರಿಗೆ, ಆ ಕಡೆ ಈ ಕಡೆ ಸೆಂಟ್ರಿಗೆ ಬಿಟ್ಕೋಬೇಕು. ರೈಟ್ ಸೈಡ್ ಇಲ್ಲಾಂದರೆ ಇಲ್ಲಿ ಸೆಂಟ್ರಿಗೆ ಬಿಟ್ಕೊಂಡು ಗಾಡಿನ ಎಷ್ಟಾಗುತ್ತೋ ಅಷ್ಟು ಸ್ಪೀಡ್ ಹೊಡ್ಕೋಬೇಕು. ಗಾಡಿನ ನಿಧಾನ ಓಡ್ಸೋಕೆ ಹೋಗ್ಬಾರ್ದು ಇಲ್ಲಿ ಹುಬ್ಳಿಯಾಗ ಮಾತ್ರ. ಈ ಬೈಪಾಸ್ ಎಂಡಿಂದ ಆ ಬೈಪಾಸ್ ಎಂಡ್ವರೆಗೂ. ಯಾಕಂದರೆ ನೋಡಿ, ಒಂದು ಗಾಡಿ ಬರ್ತಾ ಇಲ್ಲ ಆಪೋಸಿಟು, ಕಳ್ಳರ ಕಾಟ ಸಿಕ್ಕಾಪಟ್ಟೆ ಇರ್ತೈತೆ ಇಲ್ಲೆಲ್ಲ ಹುಬ್ಳಿಲಿ. ಹಂಗಾಗಿ ಆದಷ್ಟು ದಬಾಯಿಸ್ಕೊಂಡು ಹೋಗ್ಬಿಡ್ಬೇಕು. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಕೆಲವು ಟೈಮು ಆ ಸೈಡಲ್ಲಿ ಟೂ ವೀಲರವರು ಇಲ್ಲ ಯಾರೋ ಜನ ನಿಂತಿರ್ತಾರೆ ಗೊತ್ತಾ, ಆ ಜಾಗದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಸಡನ್ನಾಗಿ ಬಂದರೆ ಗ್ಲಾಸಿಗೆ ಮೊಟ್ಟೆ ಹೊಡೆಯೋದು ಇವೆಲ್ಲ ಮಾಡ್ತಾರೆ. ಮೊಟ್ಟೆ ಅಂದರೆ ಕೆಮಿಕಲ್ ಮೊಟ್ಟೆ ಹಾಕೊಂಡು ಹೊಡಿತಾರೆ. ಮೊಟ್ಟೆ ಹೊಡೆದಾಗ ಏನಾಗುತ್ತೆ, ನಾವು ವೈಪರ್ ಗೀಪರ್ ಹಾಕ್ಬಿಟ್ರೆ ಪೂರ್ತಿ ಗ್ಲಾಸು ಬ್ಲರ್ ಆಗ್ಬಿಡ್ತೈತೆ, ನಮಗೆ ರೋಡೇ ಕಾಣಲ್ಲ. ಅವಾಗ ನಾವು ಗಾಡಿ ನಿಲ್ಲಿಸ್ಲೇಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಹಂಗಾಗಿ ಹೆಚ್ಚು ಕಮ್ಮಿ ಆ ಥರ ಜನಗಳಿದ್ದಾಗ ಹುಷಾರಾಗಿ ಓಡಿಸ್ಕೋಬೇಕು. ಪ್ಲಸ್ಸು
ಗ್ಲಾಸಿಗೆ ಮೊಟ್ಟೆ ಗಿಟ್ಟೆ ನೀರೇ ಏನೇ ಹಾಕಿದ್ರು ವೈಪರ್ ಮಾತ್ರ ನಾವು ಹಾಕಕ್ಕೆ ಹೋಗ್ಬಾರ್ದು, ಹಂಗೆ ಓಡಿಸ್ಕೊಂಡು ಹೋಗ್ತಾ ಇರಬೇಕು. ಏನಕ್ಕಂದರೆ ವೈಪರ್ ಗೀಪರ್ ಹಾಕಿದರೆ ಪೂರ್ತಿ ಗ್ಲಾಸೇ ಬ್ಲರ್ ಮಾಡಿ ಬಿಸಾಕ್ಬಿಡ್ತದೆ ಗಾಡಿನೇ, ರೋಡೇ ಕಾಣಲ್ಲ. ಅವಾಗ ನಾವು ನಿಲ್ಲಿಸ್ಲೇಬೇಕು. ಅವಾಗ ನಾವು ನಿಲ್ಲಿಸಿದಾಗ ಕಳ್ಳರು ಬಂದ್ಬಿಟ್ಟು ಹೊಡೆದು ದುಡ್ಡು ಪಡ್ಡು ಮೊಬೈಲ್ ಎಲ್ಲ ಕಿತ್ಕೊಂಡು ಹೊಂಟೋಗ್ಬಿಡ್ತಾರೆ. ಹುಬ್ಳಿ ಎಂಟ್ರೆನ್ಸಿಂದ, ಈ ಎಂಟ್ರೆನ್ಸಿಂದ ಆ ಕಡೆ ಎಂಟ್ರೆನ್ಸ್ ಹುಬ್ಳಿ ಪಾಸ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಗಾಡಿ ನಿಧಾನ ಮಾಡೋದು, ಸ್ಲೋ ಮಾಡೋದು, ನಿಲ್ಲಿಸೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಸಿಂಗಲ್ ಸಿಂಗಲ್ ಗಾಡಿಗಳು ಇರ್ತವೆ ರೋಡಲ್ಲಿ. ಕಳ್ಳರ ಕಾಟ ಅಷ್ಟಕ್ಕಷ್ಟೇ ಇಲ್ಲಿ ಸಿಕ್ಕಾಪಟ್ಟೆ ಹುಬ್ಳಿಯಲ್ಲಿ. ಸೈಡಲ್ಲಿ ನಿಲ್ಸಿ ಮಲಿಕೊಂಡ್ರು ಅಷ್ಟೇ. ನೋಡಿ, ಇದು ಆ ಕಡೆ ಲೆಫ್ಟಿಗೆ ಹೋದರೆ ಹುಬ್ಳಿ ಸಿಟಿ ಒಳಗೆ ಹೋಗೋ ರೋಡು, ಇದು ಬೈಪಾಸ್ ಎಂಟ್ರೆನ್ಸು. ನೋಡಿ, ಇವಾಗ ಬೈಪಾಸ್ ಎಂಟ್ರೆನ್ಸ್ ಆಗಿದ್ದೀವಿ. ಇವಾಗ ಇಲ್ಲಿಂದ ನಮಗೆ ಅಣ್ಣಿಗೆರೆ ಟೋಲ್ವರೆಗೂ ನಾನಂತೂ ಅಷ್ಟೇ ಹುಬ್ಳಿ ಎಂಟ್ರಿ ಕೊಟ್ಟೆ, ಈ 4 ಲೈನ್ ಬೈಪಾಸ್ ಎಂಟ್ರಿ ಕೊಟ್ಟೆ ಅಂದರೆ ಅಣ್ಣಿಗೆರೆ ಟೋಲ್ವರೆಗೂ ನಾನ್ ಸ್ಟಾಪು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ಪೀಡ್ ಹೊಡಿತಾ ಇರ್ತೀನಿ. ನಿಧಾನ ಅಂತೂ ನಾನು ಓಡ್ಸೋಕ್ಕೆ ಹೋಗಲ್ಲ. ಏನಕ್ಕಂದರೆ ಗೊತ್ತಿದೇ ಇರಬೇಕಲ್ಲ, ಎಲ್ಲ ಸುಮಾರು ಜನ ಡ್ರೈವರ್ಗಳಿಗೆ, ಎಲ್ಲ ಡ್ರೈವರ್ಗೂ ಗೊತ್ತು, ಈ ಹುಬ್ಳಿಯಲ್ಲಿ ಓಡಿಸೋ ಡ್ರೈವರ್ಗೆ ಪ್ರತಿಯೊಬ್ಬರಿಗೂ ಗೊತ್ತು ಹುಬ್ಳಿಯಲ್ಲಿ ಕಳ್ಳರ ಕಾಟ ಹೆಂಗಿದೆ ಅಂತ. ಗೊತ್ತಿಲ್ದಿರೋರು, ಹೊಸ್ದಾಗಿ ಬರೋರು ಯಾವುದೇ ಕಾರಣಕ್ಕೂ ಟೋಲ್ ಟು ಟೋಲ್ ಬಿಟ್ಟು ಎಲ್ಲೂ ಸೆಂಟ್ರಲ್ ನಿಲ್ಸಿ ಮಲ್ಗೋದಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದರೆ ಡಾಬಾ ಒಳಗೆ ಹಾಕಿ ನಿಲ್ಲಿಸ್ಬಿಟ್ಟು ಮಲಿಕೊಳ್ಳಿ. ಸೆಂಟ್ರದಾರ ನಿದ್ದೆ ಬಂತು, ಇಲ್ಲಿ ಲೈಟ್ ಬೆಳಕೈತೆ ಅಂತ ಎಲ್ಲ ನಿಲ್ಲಿಸಿ ಎಲ್ಲೂ ಮಲಗಕ್ಕೆ ಹೋಗ್ಬೇಡಿ. ಮಲಗಿದ್ರೆ ಏನು ಬಿಡಲ್ಲ, ಎಲ್ಲ ಕಳ್ಳತನ ಮಾಡಿಬಿಡ್ತಾರೆ. ಆಮೇಲೆ ನಾವೇ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಬನ್ನಿ, ಫಸ್ಟು ಇಲ್ಲಿಂದ ನಾವು ಹೊರಡೋಣ, ಆಮೇಲೆ ನೋಡೋಣ. ಹಾಯ್ ಸ್ನೇಹಿತರೆ, ಫೈನಲ್ ಆಗಿ ಹೊಸಪೇಟೆ ರೀಚ್ ಆಗಿದ್ದೀನಿ ಫ್ಯಾಕ್ಟ್ರಿ ತವ. ಟೈಮ್ ಬಂದ್ಬಿಟ್ಟು 5:15 ಇವಾಗ. ನೋಡಿ, ಫ್ಯಾಕ್ಟ್ರಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇದು ದೊಡ್ಡ ಫಾರೆಸ್ಟ್ ಕಾಡು. ಇಲ್ಲೆಲ್ಲ ಏನಂತ ಕಳ್ತನ ಅದು ಇದೆಲ್ಲ ಏನೂ ಇಲ್ಲ, ಆರಾಮಾಗಿ ಬರ್ಬೋದು, ಏನು ಸಮಸ್ಯೆ ಇಲ್ಲ ಈ ರೋಡಿಗೆ. ಫ್ಯಾಕ್ಟ್ರಿ ರೋಡು ನೈಟಲ್ಲಿ ಗಾಡಿಗಳಿರಲ್ಲ, ಆಪೋಸಿಟು ಎಲ್ಲೋ ಹೆಚ್ಚು ಕಡಿಮೆ ಒಂದೊಂದು ಬರ್ತಾ ಇರ್ತವೆ ಅಷ್ಟೇ. ನೋಡಿ ಬಾ ಗಾಡಿಗಳು ನಿಂತಿರೋವು, ಅಷ್ಟು ದಬಾಯಿಸ್ಕೊಂಡು ಬಂದ್ರೂ ಗಾಡಿಗಳು ನೋಡ್ರಿ ಸ್ವಾಮಿ, ನಿಲ್ಸೋಕ್ಕೆ ಜಾಗ ಇಲ್ಲ, ಇಲ್ಲೆಲ್ಲ ಕೋಕ್ ಗಾಡಿಗಳು. ಎಲ್ಲಿ ನಿಲ್ಲಿಸ್ತೀಯಪ್ಪ ಗಾಡಿಗಳ್ನ? ನೋಡಿದ್ರ ಅಷ್ಟು ಹೊಡ್ಕೊ ಬಂದಿದ್ದು ಪ್ರಯೋಜನ ಇಲ್ದಂಗೆ ಆಗ್ತವೆ. ಇಷ್ಟು ಗಾಡಿ ಇದ್ದಾಗ ಏನಾಗುತ್ತೆ, 30 ಗಾಡಿಯನ್ನು ಖಾಲಿ ಮಾಡ್ತಾರೆ ಅಷ್ಟೇ, 30-40 ಗಾಡಿ. ಆಮೇಲೆ ಹಾಲ್ಟ್ ಮಾಡಿಬಿಡ್ತಾರೆ ಗಾಡಿನ. ನೋಡೋಣ ಎಷ್ಟು ಗಾಡಿ ಇದೆ. ರೈಟ್ ಸೈಡ್ ನೋಡಿ, ರೈಟ್ ಸೈಡು ಸಿಕ್ಕಾಪಟ್ಟೆ ಗಾಡಿ ಇದೆ ನೋಡಿದ್ರಾ? ನೋಡಿ ಇಲ್ಲಿ ಜಾಗ ಐತೆ ಈ ಗಾಡಿ ಪಕ್ಕದಲ್ಲಿ, ಮಹೇಂದ್ರ ಗಾಡಿ ಪಕ್ಕದಲ್ಲಿ. ಇಲ್ಲಿ ರಿವರ್ಸ್ ಹೊಡೆದ್ಬಿಟ್ಟು ಈ ಗಾಡಿ ತವ ನಿಲ್ಲಿಸ್ಬಿಟ್ಟು ಹೋಗಿ ಎಂಟ್ರಿ ಮಾಡಿ ಬರೋಣ. ಎಂಟ್ರಿ ಮಾಡ್ಕೊಬಂದು ನಿದ್ದೆ ಮಾಡೋಣ. ನಿದ್ದೆ ಅಂತೂ ಹೊಸಪೇಟೆ ಹತ್ತತ್ರ ಬರ್ತಾ ಬರ್ತಾ ನಿದ್ದೆ ಹೇಳೋಕ್ಕೆ ಶುರು ಮಾಡಿಬಿಡ್ತು. ನಿದ್ದೆ ಬರೋ ಟೈಮು ಏನು ಮಾಡ್ತೀರಾ, 3 ಗಂಟೆ 4 ಗಂಟೆ ಟೈಮಲ್ಲಿ ನಿದ್ದೆ ಬರ್ತಾವಲ್ಲ, ಆ ಟೈಮಿಗೆ ಒಳ್ಳೆ ನಿದ್ದೆ ಎಳ್ಬಿಡ್ತು. ಸೆಕ್ಯೂರಿಟಿ ಬೇರೆ ಎದ್ದವನೇ, ಆಗ ಅವ್ರು ಯಾರೋ ನಡ್ಕೊಂಡು ಹೋಗ್ತಾರೆ ಗೊತ್ತಾ, ಅವ್ರು ಯಾರೋ ಎಂಟ್ರಿ ಮಾಡಿ ಬಂದಿರಂಗೆ ಅವ್ರೆ, ಅದಕ್ಕೆ ಎದ್ದವನೇ ಸೆಕ್ಯೂರಿಟಿ. ಹೋಗಿ ನಂಬರೆಲ್ಲ ಹಾಕ್ಬಿಟ್ಟು ಸೀರಿಯಲ್ ನಂಬರ್ ಬರ್ಸ್ಬಿಟ್ಟು ಬಂದು ಮಲಿಕೊಂಬಿಡೋಣ. ಎಷ್ಟೊತ್ತಾಗುತ್ತೆ ಅಷ್ಟೊತ್ತು. ಅಲ್ಲೋಡಿ ಬಿಡ್ಬೇಕಾದ್ರೆ ಸೆಕ್ಯೂರಿಟಿನೇ ಬಂದು ಎಬ್ಬಿಸ್ತಾನೆ, ನಮಗೇನು ಟೆನ್ಷನ್ ಇರಲ್ಲ ಇನ್ನು. ಬನ್ನಿ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.